ಹಲೋ ಫ್ರೆಂಡ್ಸ್, ಇವತ್ತು ನಾವು PUC second PUCಯಲ್ಲಿ ಕಂಡುಬರುವಂತಹ ಒಂದು ಅಧ್ಯಾಯ ಯಾವುದಂದರೆ ಅದು ಮೌರ್ಯ ಸಾಮ್ರಾಜ್ಯ. ಮೌರ್ಯ ಸಾಮ್ರಾಜ್ಯಕ್ಕಿಂತ ಮುಂಚಾಗಲೇ ನಾವು ಇತಿಹಾಸದ ಬಗ್ಗೆ ಅಧ್ಯಯನ ಮಾಡಬೇಕು. ಅಲ್ಲಿ ಆಧಾರಗಳು ಅಂತ ಬರ್ತವೆ, ಇತಿಹಾಸದ ಆಧಾರಗಳು ಬರ್ತವೆ. ಅದೇ ರೀತಿ ಅಲ್ಲಿ ಸಿಂಧು ನಾಗರಿಕತೆ, ಹರಪ್ಪ ನಾಗರಿಕತೆ, ಮೆಸೊಪೊಟೇಮಿಯಾ ನಾಗರಿಕತೆ, ರೋಮ್ ನಾಗರಿಕತೆ, ಅದೇ ರೀತಿ ಶಿಲಾಯುಗಗಳು, ಹಳೆಯ ಶಿಲಾಯುಗ, ಮಧ್ಯ ಶಿಲಾಯುಗ, ನವಶಿಲಾಯುಗ. ಹಾಗೆ ಮುಂದೆ ಬಂದರೆ ನಾವು ಈ ಮೌರ್ಯ ಸಾಮ್ರಾಜ್ಯದ ಬಗ್ಗೆ ನಾವು ಅಧ್ಯಯನ ಮಾಡ್ತೀವಿ. ಅಂದರೆ ಅಲೆಕ್ಸಾಂಡರ್ ಬಂದ ನಂತರ ಅಲೆಕ್ಸಾಂಡರ್ ಮೌರ್ಯ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡ್ತಾರೆ. ಅಂದರೆ ಉತ್ತರ ಭಾರತದ ಮೇಲೆ ದಾಳಿ ಮಾಡ್ತಾರೆ. ಅಲ್ಲಿಗಂಟು ಸಹ ನಾವು ಒಂದು ಪೋರ್ಷನ್ ನೋಡ್ಕೋಬೇಕಾಗ್ತದೆ. ಯಾರು ಅಲೆಕ್ಸಾಂಡರ್ ಏನು ಬರ್ತಾನಲ್ಲ, ಅಲೆಕ್ಸಾಂಡರ್ ಗಂಟ ಅದು ಸಪ್ರೇಟಾಗಿ ಒಂದು ನೋಟ್ಸ್ ಮಾಡ್ಕೋಬೇಕಾಗ್ತದೆ. ಇದು ನಾವು ಮೌರ್ಯ ಸಾಮ್ರಾಜ್ಯ ಅಂತ ಬಂದಾಗ ಇದು ಭಾರತಕ್ಕೆ ಸಂಬಂಧಿಸಿದ್ದು. ಹಾಗಾಗಿ ನಾವು ಇವತ್ತಿನ ದಿನ PUCಯ ಸೆಕೆಂಡ್ PUCಯಲ್ಲಿ ಈ ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಮೊದಲ ಬಾರಿಗೆ ಅಧ್ಯಯನ ಮಾಡೋಣ. ಸೆಕೆಂಡ್ PUCದು ಮೌರ್ಯ ಸಾಮ್ರಾಜ್ಯರು. ಮೌರ್ಯ ಸಾಮ್ರಾಜ್ಯರು ಸಾಮಾನ್ಯ ಶಕಪೂರ್ವ 324ರಿಂದ 180ರವರೆಗೆ ಏನು ಮಾಡ್ತಾರೆ ಅಂದರೆ ಆಡಳಿತ ನಡೆಸ್ತಾರೆ. ಕ್ರಿಸ್ತ ಶಕ 324ರಿಂದ 180ರವರೆಗೆ ಮೌರ್ಯರು ಆಡಳಿತ ಮಾಡ್ತಾರೆ. ಈ ಕ್ವಶನ್ ಇದ್ರೆ ಆಲ್ರೆಡಿ ಈಗ ಹೇಳ್ತೀನಿ ಅಂದರೆ ಇದ್ರ ಕ್ವಶನ್ ಆಲ್ರೆಡಿ ಆಗೋಗಿದೆ. ಏನಂತ ಹೇಳ್ತಾರೆ ಅಂದರೆ, ಮೌರ್ಯ ಸಾಮ್ರಾಜ್ಯವು ಭಾರತದ ಮೊದಲ ಮಹಾನ್ ಸಾಮ್ರಾಜ್ಯವಾಗಿದೆ. ಮೊಟ್ಟ ಮೊದಲ ಸಾಮ್ರಾಜ್ಯ, ಭಾರತದ ಮೊಟ್ಟ ಮೊದಲ ಸಾಮ್ರಾಜ್ಯ. ಮೌರ್ಯ ಸಾಮ್ರಾಜ್ಯವು ಭಾರತದ ಮೊದಲ ಮಹಾನ್ ಸಾಮ್ರಾಜ್ಯವಾಗಿದೆ. ಮೊದಲ ಬಾರಿಗೆ ಭಾರತೀಯ ರಾಜಕೀಯ ಐಕ್ಯತೆಯನ್ನು ಇದೇ ಮಾಡ್ತದೆ, ಸಾಧಿಸಿತು. ಮೊದಲ ಬಾರಿಗೆ ಭಾರತ ರಾಜಕೀಯ ಐಕ್ಯತೆಯನ್ನು ಸಾಧಿಸಿತು. ಮೌರ್ಯರು ಭಾರತದ ವಾಯುವ್ಯ ಭಾಗವನ್ನು ವಿದೇಶಿಗರ ಆಳ್ವಿಕೆಯಿಂದ ಮುಕ್ತಗೊಳಿಸಿದ್ದಲ್ಲದೆ ಏಕರೂಪದ ಆಡಳಿತವನ್ನು ಜಾರಿಗೊಳಿಸ್ತಾರೆ. ಅಂದರೆ ನಾನು ಆಗಲೇ ಹೇಳಿದನ, ಅಲೆಕ್ಸಾಂಡರ್ ಭಾರತದಲ್ಲಿ ವಾಯುವ್ಯ ಭಾಗದಲ್ಲಿ ಅಲೆಕ್ಸಾಂಡರ್ ಏನು ಮಾಡೋದು, ದಾಳಿ ಮಾಡಿದಾನೆ. ಅವನು ವಿದೇಶಿಗತ, ನಾನು ಗ್ರೀಕನನು. ಅವನು ದಾಳಿಯಿಂದ ಮುಕ್ತಗೊಂಡು ಸ್ಥಾಪಿತವಾದಂತಹ ಮೊದಲ ಸಾಮ್ರಾಜ್ಯ ಯಾವುದು ಅಂದರೆ ಈ ಮೌರ್ಯ ಸಾಮ್ರಾಜ್ಯ.
ಈ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರು? ಇದು ಆಲ್ರೆಡಿ ಎಷ್ಟು ಸುಮಾರು ಸಲ ಕ್ವಶನ್ ಆಗ್ಬಿಟ್ಟಿದೆ. ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರಾದರೆ ಚಂದ್ರಗುಪ್ತ ಮೌರ್ಯ. ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ. ನಾನು ಏನು ಹೇಳ್ತೀನಿ ಅಂದರೆ PUC second PUC ಬುಕ್ಕಲ್ಲಿ ಏನಿದೆಯಲ್ಲ ಅದನ್ನೇ ಹೇಳ್ತಿದ್ದೀನಿ ನಾನಿಲ್ಲಿ. ಸೆಕೆಂಡ್ PUC ಬುಕ್ಕಲ್ಲಿ ಇರೋದನ್ನೇ ಮಾತ್ರ ಹೇಳ್ಕೊಂಡು ಹೋಗ್ತಿದ್ದೀನಿ. ಆ ಸುಮ್ಮನೆ ಎಲ್ಲನೂ ಓದಿದ್ರೆ ವೇಸ್ಟ್, ಅದು ಯಾವ ಇಂಪಾರ್ಟೆಂಟ್ ಅಂತ ನಮ್ಗೆ ಚೆನ್ನಾಗಿ ಗೊತ್ತಿರ್ತದೆ ಅದನ್ನೇ ಹೇಳ್ಕೊಂಡು ಹೋಗ್ತಿದ್ದೀನಿ. ಚಂದ್ರಗುಪ್ತ ಮೌರ್ಯ ಈ ವಂಶದ ಸ್ಥಾಪಕ. ಅವನ ರಾಜಧಾನಿ ಯಾವುದು ಅಂತ ಬೇಕಲ್ವಾ? ಅವರ ರಾಜಧಾನಿ ಯಾವುದು ಅಂದರೆ ಪಾಟಲಿಪುತ್ರ. ಇವರು ಈಗಿನ ಅಂದರೆ ಪಾಟಲಿಪುತ್ರ ಏನೈತಲ್ಲ, ಈ ಪಾಟಲಿಪುತ್ರ ಈಗಿನ ಎಲ್ಲಿದೆ ಅಂದರೆ ಪಾಟ್ನಾದಲ್ಲಿದೆ. ಇದು ಪಾಟಲಿಪುತ್ರ ಈಗಿನ ಹೆಸರು ಏನಂದರೆ ಪಾಟ್ನಾ. ಇದು ಕ್ವಶನ್ ಆಗಿದೆ. ಇದು ಇದೊಂದ್ಸಲ ನೋಡಿ, ಈ ಮೂರು ಸಹ ಕ್ವಶನ್ ಆಗಿದೆ ಆಲ್ರೆಡಿ ಇದು, ಆಯಿತಾ? ಅಂದರೆ ಲಾಂಛನ, ರಾಜ ಲಾಂಛನ ಯಾವುದು ಅಂತ. ಮೌರ್ಯ ಸಾಮ್ರಾಜ್ಯದ ರಾಜ ಲಾಂಛನ ಧರ್ಮಚಕ್ರ. ಧರ್ಮಚಕ್ರ ಮೌರ್ಯ ಸಾಮ್ರಾಜ್ಯದ ರಾಜ ಲಾಂಛನ. ಓಕೆ, ಇಷ್ಟು ನಿಮ್ಗೆ ಗೊತ್ತಾಗಿದೆ. ಅಂದರೆ ಇದು ಆಲ್ರೆಡಿ ಕ್ವಶನ್ ಆಗಿದೆ ಇದು. ಅದೇ ರೀತಿ ಇದು ಮೂರು ಸಹ ಆಲ್ರೆಡಿ ಕ್ವಶನ್ ಆಗಿದೆ ಇದು, ಈ ಮೂರುವೆ. ತದನಂತರ ಇದರ ಮೂಲ ಯಾವ ರೀತಿ ಕಂಡುಹಿಡಿತಾರಪ್ಪ ಅಂದರೆ, ಯಾವುದೇ ಒಂದು ಸಾಮ್ರಾಜ್ಯ ಯಾವ ರೀತಿ ಉಗಮಿಸಿತು, ಯಾವ ರೀತಿ ಅಸ್ತಿತ್ವಕ್ಕೆ ಬಂತು ಅಂತ ಅದರೇ ಆದಂತಹ ಒಂದು ಮೂಲಗಳು ಅಂದರೆ ಶಾಸನಗಳಾಗಿರ್ಬೋದು, ಸ್ಮಾರಕಗಳಾಗಿರ್ಬೋದು, ಲಿಪಿಗಳಾಗಿರ್ಬೋದು, ಈ ರೀತಿಯಾಗಿ ಅವರ ಗುರುತುಗಳನ್ನು ಬಿಟ್ಟೋಗಿರ್ತಾರೆ. ಆದರೆ ಯಾವ್ಯಾವ ಗುರುತು ಇಲ್ಲಿ ಬಿಟ್ಟೋಗಿದ್ದಾರೆ ಅಂತ ಏನಪ್ಪ ಅಂದರೆ, ಚಂದ್ರಗುಪ್ತ ಮೌರ್ಯನ ಮೂಲಕ್ಕೆ ಸಂಬಂಧಿಸಿದಂತೆ ಅನೇಕ ಸಿದ್ಧಾಂತಗಳಿವೆ. ಆ ಸಿದ್ಧಾಂತಗಳು ಯಾವ ನೋಡೋಣ. ಸಿದ್ಧಾಂತಗಳು ಎಲ್ಲನೂ ಕ್ವಶನ್ ಆಗ್ಬಿಡವೆ ಆಲ್ರೆಡಿ ಇವು. ವಿಶಾಖದತ್ತನ ಮುದ್ರಾ ರಾಕ್ಷಸ ಚಂದ್ರಗುಪ್ತ ಮೌರ್ಯನನ್ನು ಮಯೂರಸುತನೆಂದು ಕರೆದಿದ್ದಾರೆ. ಅಂದರೆ ಮುದ್ರಾ ರಾಕ್ಷಸ ವಿಶಾಖದತ್ತ ಎಂಬ ಒಬ್ಬ ಇವನು ವಿದ್ವಾಂಸ. ಇವನ ಕೃತಿ ಯಾವುದು ಅಂದರೆ ಮುದ್ರಾ ರಾಕ್ಷಸ. ಈ ಕೃತಿಯಲ್ಲಿ ಚಂದ್ರಗುಪ್ತ ಮೌರ್ಯನನ್ನು ಮಯೂರಸುತನೆಂದು ಕರೆದಿದ್ದಾನೆ. ಯಾರು? ವಿಶಾಖದತ್ತ. ಇದು ಕ್ವಶನ್ ಕೇಳಿದ್ದಾರೆ. ಚಂದ್ರಗುಪ್ತ ಮೌರ್ಯನನ್ನು ಮಯೂರಸುತನೆಂದು ಯಾರು ಕರೆದಿದ್ದಾರೆ ಅಂದರೆ ವಿಶಾಖದತ್ತನ ಮುದ್ರಾ ರಾಕ್ಷಸದಲ್ಲಿ ಇದು ಉಲ್ಲೇಖ ಆಗಿದೆ ಆಲ್ರೆಡಿ. ಅದೇ ರೀತಿ ನೆಕ್ಸ್ಟು ಜೈನ ಸಾಹಿತ್ಯವು ಇವನು ನವಿಲುಗಳನ್ನು ಸಾಕುವ ಅಥವಾ ಮಯೂರ ಪೋಷಕ ಪಂಗಡಕ್ಕೆ ಸೇರಿದವನು ಎಂದು ಕೇಳಿದ್ದಾರೆ. ಇದು ಕ್ವಶನ್ ಕೇಳಿದ್ದಾರೆ.
ಯಾರನ್ನು ಮೌರ್ಯ ಸಾಮ್ರಾಜ್ಯದಲ್ಲಿ ನವಿಲುಗಳನ್ನು ಸಾಕುವ ಅಂತ, ಅಂದರೆ ಇದು ಸ್ಟೇಟ್ಮೆಂಟ್ ವೈಸ್ ಕ್ವಶನ್, ಇದು ಕ್ವಶನ್ ಕೇಳಿದ್ದಾರೆ, ಆಯಿತಾ. ಅದೇ ರೀತಿ ತದನಂತರ ಮೌರ್ಯ ಎಂಬ ಪದವು ಮಗಧ ಸಾಮ್ರಾಜ್ಯದ, ಈ ಮೌರ್ಯ ಎಂಬ ಪದವು ಮಗಧ ಸಾಮ್ರಾಜ್ಯದ ನಂದರಾಜನ ಉಪಪತ್ನಿ ಎನ್ನಲಾದ ಮುರಾ ಎಂಬುವವರುಗಳಿಂದ ಉತ್ಪತ್ತಿಯಾಗಿದೆ ಅಂತ ಹೇಳ್ತಾರೆ. ಇದು ಮುರಾ ಅಂತ ಹೇಳಿದಾರ, ಇದು ಇಂಪಾರ್ಟೆಂಟ್. ಯಾರಿದ ಮುರಾ ಎಂಬುವವರಿಂದ ಏನು ಮಾಡ್ತಾರೆ, ಇದು ಉತ್ಪತ್ತಿಯಾಗಿದೆ ಅಂತ ಹೇಳ್ತಾರೆ. ಅಂದರೆ ಇವೆಲ್ಲ ಸಿದ್ಧಾಂತಗಳಿವು, ಯಾವ ರೀತಿ ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ ಬಂತು ಅಂತ ಇದು ಸಿದ್ಧಾಂತಗಳಿದು, ಆಯಿತಾ. ನೆಕ್ಸ್ಟ್ ಅದೇ ರೀತಿ ಈ ಬೌದ್ಧ ಧರ್ಮದಲ್ಲಿ ಏನಂತಾರೆ ಅಂತ ಹೇಳೋಣ. ಬೌದ್ಧ ಸಾಹಿತ್ಯ ಮಹಾವಂಶದ ಪ್ರಕಾರ ದೀಪವಂಶ ಮತ್ತು ಮಹಾವಂಶ ಅಂತ ಬರುತ್ತೆ. ಇಲ್ಲಿ ಮಹಾವಂಶದ ಪ್ರಕಾರ ಈ ಚಂದ್ರಗುಪ್ತ ಮೌರ್ಯನು ಪಿಪ್ಪಲಾವನವನ್ನು ಆಳುತ್ತಿದ್ದ ಮೌರ್ಯ ಎಂಬ ಕ್ಷತ್ರಿಯ ಕುಲಕ್ಕೆ ಸೇರಿದವನು ಅಂತ ಹೇಳಿದ್ದಾರೆ. ಅಂದರೆ ಇವನು ಯಾವ ಕುಲಕ್ಕೆ ಸೇರಿದ ಅಂದರೆ ಯಾರು ಬೌದ್ಧ ಸಾಹಿತ್ಯದಲ್ಲಿ ಹೇಳ್ತಾರೆ ಅಂದರೆ ಮೌರ್ಯ ಎಂಬ ಕ್ಷತ್ರಿಯ ಕುಲಕ್ಕೆ ಸೇರಿದವನು ಈ ಚಂದ್ರಗುಪ್ತ ಮೌರ್ಯ ಅಂತ ಹೇಳ್ತಿದ್ದಾರೆ ಇಲ್ಲಿ. ಅಂದರೆ ಬೌದ್ಧ ಸಾಹಿತ್ಯ ಮಹಾವಂಶದ ಪ್ರಕಾರ ಅವನು ಪಿಪ್ಪಲವನವನ್ನು ಆಳುತ್ತಿದ್ದ ಮೌರ್ಯ ಅಂದರೆ ಮೌರ್ಯ, ಅದನ್ನ ಆ ಕಾಲದಲ್ಲಿ ಮೌರ್ಯ ಎಂಬ ಕ್ಷತ್ರಿಯ ಕುಲಕ್ಕೆ ಸೇರಿದವನೆಂದು ಹೇಳಲಾಗಿದೆ. ಇದರ ಆಧಾರಗಳು ಸುಮಾರವೆ. ಆಗಲೇ ನೋಡಿದ ನಾವು ಸಿದ್ಧಾಂತಗಳು, ಈಗ ಆಧಾರಗಳನ್ನು ಕೃತಿಗಳ ಮೇಲೆ ಇದನ್ನ ನಾವು ತಿಳಿಸ್ತೀವಿ. ಮೌರ್ಯರ ಇತಿಹಾಸವನ್ನು ತಿಳಿಯಲು ನಮಗೆ ಸಹಾಯಕ್ಕಾಗಿ ಪ್ರಮುಖವಾಗಿ ಹಲವಾರು ಕೃತಿಗಳು ಕಂಡುಬರ್ತವೆ. ಇಲ್ಲಿ ಹಲವಾರು ಕೃತಿಗಳು ಕಂಡುಬರ್ತವೆ. ಈ ಪ್ರತಿ ಒಂದೊಂದು ಕೃತಿಗಳು ಯಾವ್ಯಾವ ಭಾಷೆಯಲ್ಲಿ ಏನೇನು ಹೇಳ್ತಾರೆ ಅಂತ ನಿಮಗೆ ಅಥರ್ಸ್ ಬುಕ್ಕಲ್ಲಿ ನಾನು ಓದಿದ್ದೀರಲ್ಲ, ಅದ್ರ ಬಗ್ಗೆ ನಿಮಗೆ ನೀಟಾಗಿ ಡೀಟೇಲ್ಸಾಗಿ ಹೇಳ್ಬಿಡ್ತೀನಿ, ಆಯಿತಾ. ಈಗ ಈ ಕೃತಿಗಳು, ಈ ಆಧಾರಗಳು ಯಾವುವು ಅಂತ ನೋಡೋದು. ಕೌಟಿಲ್ಯನ ಅರ್ಥಶಾಸ್ತ್ರ. ಕೌಟಿಲ್ಯನ ಅರ್ಥಶಾಸ್ತ್ರ ಏನೇನು ಬರ್ತದೆ ಅಂತ ಕೇಳ್ತಾರೆ. ಸಪ್ತಾಂಗಗಳು ಬರ್ತವೆ, ಆಯಿತಾ. ಅದೇ ರೀತಿ ಮೆಗಾಸ್ಥಾನಿಸ್ನ ಇಂಡಿಕಾ, ಇದು ಕ್ವಶನ್ ಆಗಿದೆ. ಮೇಲ್ಗಡೆದು ಕ್ವಶನ್ ಆಗಿದೆ. ಕೌಟಿಲ್ಯನಿಗೆ ಇನ್ನೊಂದು ಹೆಸರು ಅಂತ ಕೇಳಿದ್ರೆ ವಿಷ್ಣುಗುಪ್ತ, ಚಾಣಕ್ಯ, ಈ ಥರ ಈಗ ಇವನಿಗಿರುವಂತಹ ಮೂರು ಹೆಸರುಗಳು. ಮೆಗಾಸ್ಥಾನಿಸ್ನ ಇಂಡಿಕಾ, ವಿಶಾಖದತ್ತನ ಮುದ್ರಾ ರಾಕ್ಷಸ, ಸಿಲೋನಿನ ದೀಪವಂಶ ಮತ್ತು ಮಹಾವಂಶ ಕೇಳಿದ್ದಾರೆ. ದೀಪವಂಶ ಮತ್ತು ಮಹಾವಂಶ ಇದೆಲ್ಲಿ ಕಂಡುಬರ್ತದೆ? ಸಿಲೋನಿನ ದೀಪವಂಶ ಮತ್ತು ಮಹಾವಂಶ. ಅದೇ ರೀತಿ ಅಶೋಕನ ಶಾಸನಗಳು ಮತ್ತು ಸ್ಮಾರಕಗಳು. ಇವುಗಳಲ್ಲಿ ಏನು ಈ ಇಷ್ಟು ಕೃತಿಗಳು ಸಹ ಇವು ಕ್ವಶನ್ ಆಗಿರವೆಲ್ಲ. ಇವೆಲ್ಲವೂ ಮೌರ್ಯ ಸಾಮ್ರಾಜ್ಯ ಇತಿಹಾಸಗಳ ಬಗ್ಗೆ ತಿಳಿಸ್ತಾ ಹೋಗುತ್ತೆ. ಇವು ಮೌರ್ಯ ಸಾಮ್ರಾಜ್ಯ ಹೇಗಿತ್ತು ಹೆಂಗಿತ್ತು ಅನ್ನೋದ್ರ ಬಗ್ಗೆ ಇದು ತಿಳಿಸ್ತಾ ಹೋಗುತ್ತೆ. ನೆಕ್ಸ್ಟು ಈ ಮೌರ್ಯ ಸಾಮ್ರಾಜ್ಯವನ್ನು ಆಳಿದ ದೊರೆಗಳು ಯಾರ್ಯಾರು ಅದ್ರ ಬಗ್ಗೆ ತಿಳಿಯೋಣ ಈಗ. ನೋಡಿ, ಚಂದ್ರಗುಪ್ತ ಮೌರ್ಯ ಸಾಮಾನ್ಯ ಶಕವರ್ಷ 324ರಿಂದ 300ರವರೆಗೆ. ಮುಂದೆ ಇದು ಗೌರ್ಮೆಂಟ್ ಬುಕ್ಕದು, ಇದು ಡಾಟಾ ಎಲ್ಲ ಗೌರ್ಮೆಂಟ್ ಬುಕ್ ಇದು, ಹಾಗಾಗಿ ಇದನ್ನೇ ಓದ್ಬೇಕು ನಾವು, ಆಯಿತಾ. ಸಾಮಾನ್ಯ ಶಕವರ್ಷ 324ರಿಂದ 300ರವರೆಗೆ ಏನು ಮಾಡ್ತಾರೆ ಚಂದ್ರಗುಪ್ತ ಏನು ಮಾಡ್ತಾರೆ ಆಳ್ವಿಕೆ ನಡೆಸ್ತಾನೆ. ನೀವು ಆಗಲೇ ಹೇಳಿದ್ವಿ ನಾವು ಚಂದ್ರಗುಪ್ತ ಏನು, ಚಂದ್ರಗುಪ್ತ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ. ಇವನು ಬಾಲ್ಯದಲ್ಲಿ ತನ್ನ ತಂದೆಯನ್ನು ಕಳೆದುಕೊಂಡು ಚಂದ್ರಗುಪ್ತ ಮೌರ್ಯನನ್ನು ತಕ್ಷಶಿಲೆಯ ಬ್ರಾಹ್ಮಣನಾಗಿದ್ದಂತಹ ಚಾಣಕ್ಯ ಅಂದರೆ ಏನೋ ಕೌಟಿಲ್ಯ ಇದಾರಲ್ಲ, ಕೌಟಿಲ್ಯ ಮಾಡೋದು ಕರ್ಕೊಂಡೋಯ್ತಾನೆ. ಕೌಟಿಲ್ಯ ಮಾಡ್ತಾನೆ, ಕರ್ಕೊಂಡೋಯ್ತಾನೆ. ಕರ್ಕೊಂಡೋಗಿ ಅವನಿಗೆ ಬೇಕಾದಂಥ ಅಗತ್ಯ ಶಿಕ್ಷಣವನ್ನು ನೀಡ್ತಾನೆ. ಅಗತ್ಯ ಶಿಕ್ಷಣವನ್ನು ನೀಡ್ತಾನೆ. ಅಂದರೆ ಯಾವುದಕ್ಕೆ ಈ ಕ್ಷತ್ರಿಯರು ಇದು ಯುದ್ಧ ಮಾಡೋದು ಮತ್ತು ಬಿಲ್ವಿದ್ಯೆಗಳು ಇದ್ರ ಬಗ್ಗೆ ಎಲ್ಲ ರೀತಿಯಂತಹ ವಿದ್ಯೆಯನ್ನು ಕಲಿಸ್ಕೊಟ್ಟಾರ ಅಂದರೆ ಈ ಚಾಣಕ್ಯ. ತಂದೆಯನ್ನು ಕಳ್ಕೊಂಡಿರ್ತಾನೆ. ತಂದೆಯನ್ನು ಕಳ್ಕೊಂಡ ನಂತರ ಇವನು ಚಾಣಕ್ಯರ ಇವನನ್ನು ಚಂದ್ರಗುಪ್ತ ಮೌರ್ಯನನ್ನು ಕರ್ಕೊಂಡೋಗ್ತಾನೆ ಚಾಣಕ್ಯ. ಅಲ್ಲಿ ಏನು ಮಾಡ್ತಾನೆ, ಅಗತ್ಯವಾದಂತಹ ಶಿಕ್ಷಣವನ್ನು ನೀಡ್ತಾನೆ. ತದನಂತರ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸುವಲ್ಲಿ ಚಂದ್ರಗುಪ್ತ ಮೌರ್ಯ ಏನು ಮಾಡ್ತಾನೆ ಅಂದರೆ ಚಂದ್ರಗುಪ್ತ ಮೌರ್ಯನಿಗೆ ಈ ಕೌಟಿಲ್ಯ ಏನು ಮಾಡ್ತಾನೆ, ಸಹಾಯ ಮಾಡ್ತಾನೆ. ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸುವಲ್ಲಿ ಕೌಟಿಲ್ಯನು ಚಂದ್ರಗುಪ್ತ ಮೌರ್ಯನಿಗೆ ಏನು ಮಾಡ್ತಾರೆ, ಸಹಾಯ ಮಾಡ್ತಾರೆ. ಹೆಂಗೆ ಅಂದರೆ ನಂದವಂಶದ ಧನನಂದನ ಸೋಲಿಸ್ತಾನೆ. ಸೋಲಿಸಿದ ನಂತರ ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ ಆಯ್ತದೆ, ಆಯಿತಾ. ಅದನ್ನೇ ಹೇಳ್ತೀನಿ ಮುಂದೆ. ತದನಂತರ ಈ ಚಂದ್ರಗುಪ್ತ ಮೌರ್ಯನ ಯುದ್ಧಗಳು ಯಾವ ರೀತಿ ಯುದ್ಧ ಮಾಡ್ದ ಅಂತ, ಚಂದ್ರಗುಪ್ತ ಮೌರ್ಯ ಯಾವ್ಯಾವ ರೀತಿ ದಿಗ್ವಿಜಯ ಮಾಡ್ದ ಅಂತ. ಒಂದು, ಪಂಜಾಬ್ ಮತ್ತು ಮಗಧಗಳ ಯುದ್ಧ ಅಂದರೆ ದಿಗ್ವಿಜಯ ಮಾಡ್ತಾನೆ, ಅದನ್ನ ಗೆದ್ಕೋತಾನೆ. ಯಾವ ರೀತಿ? ಚಾಣಕ್ಯನ ಮಾರ್ಗದರ್ಶನದಲ್ಲಿ ಒಂದು ಪ್ರಬಲವಾದ ಸೈನ್ಯವನ್ನು ಕಟ್ತಾನೆ.
ಆ ಸೈನ್ಯವನ್ನು ಕಟ್ಟಿದವನು. ಇವರು ಪಂಜಾಬ್ ರಾಜರುಗಳನ್ನು ಸೋಲಿಸಿ ಪಂಜಾಬನ್ನು ಏನು ಮಾಡ್ತಾರೆ? ವಶಪಡಿಸ್ಕೋತಾರೆ. ನಂತರ ಮಗಧ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡಿದನು. ಅಲ್ಲಿ ನಂದರ ಕೊನೆಯ ದೊರೆ ಧನನಂದನನ್ನು ಕೊಂದು ನಂದಾವಂಶವನ್ನು ಕೊನೆಗೊಳಿಸಿ ಮೌರ್ಯ ಸಾಮ್ರಾಜ್ಯವನ್ನು ಏನು ಮಾಡ್ತಾರೆ? ಸ್ಥಾಪನೆ ಮಾಡ್ತಾರೆ. ಅಂದರೆ ಮೌರ್ಯ ಸಾಮ್ರಾಜ್ಯಕ್ಕೆ ಅಡಿಪಾಯ ಆಗ್ತಾರೆ. ಅಂದರೆ ಈ ನಂದ ದೊರೆಯಾದಂಥ ಕೊನೆಯ ದೊರೆ ಆಗಿದೆ ಅಂತ ಇದು ಕ್ವಶನ್ ಆಗಿದೆ. ನಂದ ವಂಶದ ಕೊನೆಯ ದೊರೆ ಧನನಂದ, ಇದು ಆಲ್ರೆಡಿ ಕ್ವಶನ್ ಆಗಿದೆ. ಇವನು ಯಾರನ್ನು ಸೋಲಿಸಿ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪಿಸ್ತಾನೆ? ನಂದ ಕೊನೆಯ ವಂಶದ ಧನನಂದನ ಸೋಲಿಸಿ ಈ ಮೌರ್ಯ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ತದನಂತರ ನಾವು ಹೇಳ್ದಂಗೆ ಅಲೆಕ್ಸಾಂಡರ್ ಅಂತ ಹೇಳ್ತೀನಿ. ಅಲೆಕ್ಸಾಂಡರು ಇವರ ಕಾಲದಲ್ಲಿ ಏನು ಮಾಡಿದ್ರೆ? ದಾಳಿ ಮಾಡಿರ್ತಾನೆ. ಆಲ್ರೆಡಿ ಕ್ವಶನ್ ಕೇಳಿಬಿಟ್ಟಿದ್ರೆ, ಅಲೆಕ್ಸಾಂಡರ್ ಯಾರ ಕಾಲದಲ್ಲಿ ಭಾರತಕ್ಕೆ ದಾಳಿ ಮಾಡಿದಾರೆ ಅಂದರೆ ಚಂದ್ರಗುಪ್ತ ಮೌರ್ಯನ ಕಾಲದಲ್ಲಿ ಭಾರತಕ್ಕೆ ದಾಳಿ ಮಾಡಿರ್ತಾನೆ. ಓಕೆ, ಸೆಲ್ಯೂಕಸ್ನೊಂದಿಗೆ ಯುದ್ಧ, ಇವನ ಜೊತೆ ಯುದ್ಧ ಮಾಡ್ತಾನೆ. ಅದೇ ರೀತಿ ಅವ್ರದ್ದು ಸಂಬಂಧನೇ ಬೇರೆ ಆಗಿಬಿಡ್ತದೆ ನೋಡಿ, ಹೇಳ್ತೀನಿ. ಅಲೆಕ್ಸಾಂಡರನು ಸೆಲ್ಯೂಕಸ್ನನ್ನು ಭಾರತದ ವಾಯುವ್ಯ ಭಾಗಗಳ ಮೇಲೆ ಪ್ರತಿನಿಧಿಗಳಾಗಿ ನೇಮಿಸಿದನು. ಅಂದರೆ ಉತ್ತರ ಭಾರತದಲ್ಲಿ ಈ ಅಲೆಕ್ಸಾಂಡರ್ ಏನು ಮಾಡ್ತಾರೆ? ತನ್ನ ಸಾರ್ವಭೌಮವನ್ನು ಸ್ಥಾಪಿಸಿರ್ತಾನೆ. ಆಯಿತಾ? ಆ ಸಾರ್ವಭೌಮನ ಸ್ಥಾಪಿಸಿದಾಗ ಅದನ್ನು ನೋಡಿಕೊಳ್ಳೋಕೆ ಏನು ಮಾಡ್ತಾರೆ? ಸೆಲ್ಯೂಸ್ನನ್ನು ಅಲ್ಲಿಗೆ ಕಳಿಸ್ಕೊಡ್ತಾನೆ. ಯಾರು? ಅಲೆಕ್ಸಾಂಡರ್ ಸೆಲ್ಯೂಸ್ನನ್ನು ಭಾರತಕ್ಕೆ ಪ್ರತಿನಿಧಿಯಾಗಿ ಕಳಿಸ್ಕೊಡ್ತಾನೆ. ಆಗ ಈ ಸೆಲ್ಯೂಸ್ನನ್ನು ಏನು ಮಾಡ್ತಾರೆ? ಚಂದ್ರಗುಪ್ತ ಮೌರ್ಯ ಇವನನ್ನು ಏನು ಮಾಡ್ತಾರೆ? ಸೋಲಿಸ್ತಾನೆ. ಯಾರನ್ನ? ಸೆಲ್ಯೂಸ್ನನ್ನು ಚಂದ್ರಗುಪ್ತ ಮೌರ್ಯ ಏನು ಮಾಡ್ತಾರೆ? ಈತ ಸೆಲ್ಯೂಸ್ನನ್ನು ಚಂದ್ರಗುಪ್ತ ಮೌರ್ಯ ಏನು ಮಾಡ್ತಾರೆ? ಸೋಲಿಸ್ತಾನೆ. ಅದೇ ಸಂದರ್ಭದಲ್ಲಿ ಅಲೆಕ್ಸಾಂಡರ್ ಏನು ಮಾಡ್ತಾರೆ? ಮರಣ ಹೊಂದಿರ್ತಾನೆ. ಆ ಅಲೆಕ್ಸಾಂಡರ್ ಮರಣ ಹೊಂದಿದ ನಂತರ ಇವನ ಪ್ರತಿನಿಧಿಯಾಗಿ ನೇಮಕವಾಗಿದ್ದ ಸೆಲ್ಯೂಸ್ ಏನು ಮಾಡ್ತಾರೆ ಅಂದರೆ ಈ ಏಷ್ಯಾದಲ್ಲಿನ ಗ್ರೀಕ್ ಸಾಮ್ರಾಜ್ಯಕ್ಕೆ ಅಧಿಪತಿಯಾಗಿ ಸೆಲ್ಯೂಲಸ್ ಏನು ಮಾಡ್ತಾನೆ? ಅಧಿಪತಿ ಆಯ್ತಾನೆ. ಅಲೆಕ್ಸಾಂಡರ್ ಸೆಲ್ಯೂಸ್ನ ಕಳಿಸ್ತಾನೆ ಪ್ರತಿನಿಧಿಯಾಗಿ. ಅದೇ ಟೈಮ್ಗೆ ಚಂದ್ರಗುಪ್ತ ಮೌರ್ಯ ಈ ಸೆಲ್ಯೂಲಸ್ನ ಸೋಲಿಸ್ತಾನೆ. ಸೋಲಿಸಿದ ನಂತರ ಅದೇ ಸಂದರ್ಭದಲ್ಲಿ ಅಲೆಕ್ಸಾಂಡರ್ ಮರಣ ಹೊಂದಿರ್ತಾನೆ. ಆಗ ಸೆಲ್ಯೂಲಸ್ ಮಧ್ಯ ಏಷ್ಯಾದಲ್ಲಿ ಗ್ರೀಸ್ ಸಾಮ್ರಾಜ್ಯಕ್ಕೆ ಅಧಿಪತಿ ಆಯ್ತಾನೆ. ಓಕೆ, ಇಷ್ಟು.
ಈ ರೀತಿ ಗ್ರೀಕ್ ಸಾಮ್ರಾಜ್ಯಕ್ಕೆ ಅಧಿಪತಿಯಾಗಿದ್ದಂತಹ ಈ ಸೆಲ್ಯೂಕಸ್ನನು ಸಾಮಾನ್ಯ ಶಕಪೂರ್ವ 305ರಲ್ಲಿ ಭಾರತೀಯ ಪ್ರದೇಶಗಳನ್ನು ಪುನಃ ವಶಪಡಿಸಿಕೊಳ್ಳಲು ಸಿಂಧೂ ನದಿಯನ್ನು ದಾಟ್ತಾನೆ. ಯಾರು? ಈ ಸೆಲ್ಯೂಕಸ್. ಮತ್ತೆ ಏನು ಉತ್ತರದ ವಾಯು ಭಾಗದ ಮೇಲೆ ದಾಳಿ ಮಾಡಲು ಸೆಲ್ಯೂಕಸ್ ಮೊದಲೇ ಆಲ್ರೆಡಿ ಚಂದ್ರಗುಪ್ತ ಮೌರ್ಯನ ಜೊತೆ ಮೊದಲೇ ಸೋಲಾಗಿರ್ತಾನೆ. ಮತ್ತೆ ಇಲ್ಲ, ನಾನು ಏನು ಸೋತಿದ್ನಲ್ಲ ಆ ಸಾಮ್ರಾಜ್ಯವನ್ನು ಮತ್ತೆ ನಾನು ತಗೋಬೇಕು ಅನ್ನೋಕ್ಕಾಗಿ ಇವನೇನು ಮಾಡ್ತಾರೆ ಅಂದರೆ ಮತ್ತೆ ಭಾರತದ ಮೇಲೆ, ಭಾರತದ ಉತ್ತರ ಭಾರತದ ಮೇಲೆ ಅಲ್ಲ, ಉತ್ತರ ಭಾರತದ ವಾಯುವ್ಯ ಭಾಗದ ಮೇಲೆ ಇವನು ದಾಳಿ ಮಾಡ್ತಾನೆ. ಆಗ ಏನು ಮಾಡ್ತಾನೆ ಈ ಚಂದ್ರಗುಪ್ತ ಮೌರ್ಯ ಈ ಸೆಲ್ಯೂಕಸ್ನನ್ನು ಮತ್ತೆ ಸೋಲ್ತಾನೆ, ಎರಡೆರಡು ಸಲ ಸೋಲಿಸ್ತಾನೆ. ಆಗ ಈ ಚಂದ್ರಗುಪ್ತ ಮೌರ್ಯ ಸೆಲ್ಯೂಕಸ್ಗೆ ಏನು ಮಾಡ್ತಾರೆ, ಒಪ್ಪಂದ ಮಾಡ್ಕೋತಾರೆ. ಇವರಿಬ್ಬರು ಸಹ ಏನು ಮಾಡ್ತಾರೆ ಅಂದರೆ ಒಪ್ಪಂದ ಮಾಡ್ಕೋತಾರೆ. ಏನು ಒಪ್ಪಂದ ಅಂತ ಹೇಳ್ತೀನಿ ಈಗ. ಸೋತಂತಹ ಈ ಸೆಲ್ಯೂಕಸ್ ಏನು ಮಾಡ್ತಾರೆ ಅಂದರೆ ಈ ಚಂದ್ರಗುಪ್ತನೊಂದಿಗೆ ಒಪ್ಪಂದವನ್ನು ಮಾಡಿಕೊಂಡನು. ಏನು ಒಪ್ಪಂದ ಏನಂದರೆ, ಅಲೆಕ್ಸಾಂಡರ್ ಯಾವ್ಯಾವ ಪ್ರದೇಶನ ವಶಪಡಿಸ್ಕೊಂಡಿದ್ನಲ್ಲ ಅದೆಲ್ಲವ ಮತ್ತೆ ಮರಳಿ ಚಂದ್ರಗುಪ್ತನಿಗೆ ಮೌರ್ಯಂಗೆ ಕೊಡಬೇಕಾಗಿತ್ತು. ಯಾವ್ಯಾವ? ಕಾಬೂಲ್, ಆಫ್ಘಾನಿಸ್ತಾನ್, ಕಂದಹಾರ್, ಬಲೂಚಿಸ್ತಾನ್, ಈ ರೀತಿ ಪ್ರದೇಶಗಳನ್ನು ಮರಳಿ ಯಾರು ಕೊಡಬೇಕಾಗಿತ್ತು? ಚಂದ್ರಗುಪ್ತ ಮೌರ್ಯನಿಗೆ ಕೊಡಬೇಕಾಗಿತ್ತು. ಅದೇ ರೀತಿ ಈ ಸೆಲ್ಯೂಕಸ್ ಏನಿದ್ರಲ್ಲ, ಸೆಲ್ಯೂಕಸ್ಗೆ ಒಬ್ಬಳ ಮಗಳಿರ್ತಾಳೆ. ಆ ಮಗಳನ್ನು ಈ ಚಂದ್ರಗುಪ್ತ ಮೌರ್ಯನಿಗೆ ಕೊಟ್ಟು ಏನು ಮಾಡ್ತಾರೆ ಅಂದರೆ ಮದುವೆ ಮಾಡ್ತಾರೆ. ಚಂದ್ರಗುಪ್ತ ಮೌರ್ಯನಿಗೆ ತನ್ನ ಮಗಳನ್ನು ಮದುವೆ ಮಾಡಿ ಕೊಟ್ಟನು. ಈ ರೀತಿ ಇವನು ಚಂದ್ರಗುಪ್ತ ಮೌರ್ಯ ಮದುವೆ ಮಾಡಿಕೊಟ್ಟ. ಅದೇ ರೀತಿ ಚಂದ್ರಗುಪ್ತ ಮೌರ್ಯನವೇ ಈ ಸೆಲ್ಯೂಕಸ್ಗೆ ಏನು ಮಾಡ್ತಾರೆ ಅಂದರೆ ಯುದ್ಧಕ್ಕೆ ಬೇಕಾದಂಥ 500 ಆನೆಗಳನ್ನು ಬಳುವಳಿಯಾಗಿ ನೀಡಿದ. ಇದು ಕ್ವಶನ್ ಆಗಿವೆ, ಇವೆರಡೂ ಕ್ವಶನ್ ಆಗದೆ ಆಯಿತಾ. ಬಳುವಳಿಯಾಗಿ ನೀಡ್ತಾನೆ ಯಾರು? ಚಂದ್ರಗುಪ್ತ ಮೌರ್ಯ ಸೆಲ್ಯೂಕಸ್ಗೆ ಏನು ಮಾಡ್ತಾನೆ ಅಂದರೆ 500 ಆನೆಗಳನ್ನು ಬಳುವಳಿಯಾಗಿ ಏನು ಮಾಡ್ತಾನೆ, ನೀಡ್ತಾನೆ. ಅದೇ ರೀತಿ ಸೆಲ್ಯೂಕಸ್ ಏನು ಮಾಡ್ತಾನೆ, ಪಾಟಲಿಪುತ್ರಕ್ಕೆ ರಾಯಭಾರಿಯನ್ನಾಗಿ ಯಾರನ್ನು ಕಳಿಸಿದನು ಅಂತ ಕೇಳಿದಾನೆ ಕ್ವಶನು. ಸೆಲ್ಯೂಕಸ್ಸು ಪಾಟಲಿಪುತ್ರಕ್ಕೆ, ಭಾರತಕ್ಕೆ ಆದರೂ ಸರಿ ಪಾಟಲಿಪುತ್ರಕ್ಕೆ ಆದರೂ ಸರಿ, ಪಾಟಲಿಪುತ್ರಕ್ಕೆ ರಾಯಭಾರಿಯಾಗಿ ಯಾರನ್ನು ಕಳಿಸಿದ್ದಾರೆ ಅಂದರೆ ನೋಡಿ ಮೆಗಾಸ್ತಾನಿಸ್ನ ಕಳಿಸ್ತಾನೆ.
ಮೆಗಾಸ್ತಾನಿಸ್ ಏನಿದೆಯಲ್ಲ, ಈ ಮೆಗಾಸ್ತಾನಿಸನ್ನು ಸೆಲ್ಯೂಸಿಯಸ್ ಏನು ಮಾಡ್ತಾರೆ, ಭಾರತಕ್ಕೆ ಅಥವಾ ಪಾಟಲಿಪುತ್ರಕ್ಕೆ ರಾಯಭಾರಿಯಾಗಿ ಕಳಿಸ್ತಾರೆ. ಜೈನ ಸಂಪ್ರದಾಯದ ಪ್ರಕಾರ ಚಂದ್ರಗುಪ್ತನು ತನ್ನ ಆಳ್ವಿಕೆಯ ಕೊನೆಯ ದಿನಗಳಲ್ಲಿ ಸಿಂಹಾಸನವನ್ನು ತ್ಯಜಿಸ್ತಾನಂತೆ. ತ್ಯಜಿಸಿ ಜೈನ ವಿದ್ವಾಂಸ ಭದ್ರಬಾಹುವಿನ ಪ್ರಭಾವದಿಂದ ಏನು ಮಾಡ್ತಾರೆ, ಜೈನ ಧರ್ಮವನ್ನು ಸ್ವೀಕರಿಸ್ತಾರೆ. ಅಂದರೆ ಒಂದು ನಿಮಗೆ ಇಲ್ಲಿ ಕ್ಲಿಯರ್ ಕೊಟ್ಬಿಡ್ತೀನಿ, ಚಂದ್ರಗುಪ್ತ ಮೌರ್ಯ ಭದ್ರಬಾಹುವಿನಿಂದ ಜೈನ ಧರ್ಮವನ್ನು ಸ್ವೀಕರಿಸ್ತಾನೆ. ಅಶೋಕನು ಉಪಗುಪ್ತನಿಂದ ಮೌರ್ಯ ಇದು ಎಂಥ ಬೌದ್ಧ ಧರ್ಮವನ್ನು ಸ್ವೀಕರಿಸ್ತಾನೆ. ಅದೇ ರೀತಿ ಕಾನಿಷ್ಕನು ಅಶ್ವಘೋಷನಿಂದ ಬೌದ್ಧ ಧರ್ಮವನ್ನು ಸ್ವೀಕರಿಸ್ತಾನೆ. ಅದೇ ರೀತಿ ಚಂದ್ರಗುಪ್ತ ಮೌರ್ಯನು ಭದ್ರಬಾಹುವಿನ ಪ್ರಭಾವದಿಂದ ಜೈನ ಧರ್ಮವನ್ನು ಏನು ಮಾಡ್ತಾರೆ ಅಂದರೆ ಸ್ವೀಕರಿಸ್ತಾನೆ. ತನ್ನ ಕೊನೆಯ ದಿನಗಳಲ್ಲಿ ಕರ್ನಾಟಕದ ಶ್ರವಣ ಬೆಳಗೊಳದಲ್ಲಿ, ಇದು ಎಲ್ಲ ಸುಮಾರು ಸಲ ಕ್ವಶನ್ ಆಗ್ಬಿಟ್ಟದೆ, ಶ್ರವಣ ಬೆಳಗೊಳ ಇಲ್ಲದೆ ಈ ಚಂದ್ರಗುಪ್ತ ಮೌರ್ಯ ತನ್ನ ಕೊನೆಯ ಕ್ಷಣಗಳಲ್ಲಿ ಎಲ್ಲಿ ಕಳೆದನು, ಈ ರೀತಿ ತುಂಬ ಸಲ ಕ್ವಶನ್ ಆಗ್ಬಿಟ್ಟಿದೆ ಇದು, ಆಯಿತಾ. ಕರ್ನಾಟಕದ ಶ್ರವಣಬೆಳಗೊಳದಲ್ಲಿ ತನ್ನ ಕೊನೆಯ ದಿನಗಳನ್ನು ಕಳೀತಾನೆ ಯಾರು? ಚಂದ್ರಗುಪ್ತ ಮೌರ್ಯ. ಕ್ರಿಸ್ತ ಶಕ ಸಾಮಾನ್ಯ ಶಕವರ್ಷ 300ರಲ್ಲಿ ಸಲ್ಲೇಖನ ವ್ರತವನ್ನು ಆಚರಿಸಿ ಏನು ಮಾಡ್ತಾನೆ? ಪ್ರಾಣತ್ಯಾಗ ಮಾಡ್ತಾನೆ. ಸಲ್ಲೇಖನ ವ್ರತವನ್ನು ಮಾಡಿ ಪ್ರಾಣತ್ಯಾಗ ಮಾಡಿದವರು ಯಾರು ಅಂತ ಕೇಳಿದ್ದಾರೆ ಕ್ವಶನ್. ಯಾರು? ಚಂದ್ರಗುಪ್ತ ಮೌರ್ಯ ಆಯಿತಾ. ಈ ಚಂದ್ರಗುಪ್ತ ಮೌರ್ಯ ಈ ಶ್ರವಣ ಬೆಳಗುಗೆ ಬಂದು ನೆಲೆಸಿರ್ತಾನಲ್ಲ, ಆ ಬೆಟ್ಟವನ್ನು ಏನಂತ ಕರೀತಾರೆ ಅಂತ ಆಲ್ರೆಡಿ ಇದು ಕ್ವಶನ್ ಸಹ ಕ್ವಶನ್ ಆಗಿದೆ. ಏನಂತ ಕರೀತಾರೆ? ಚಂದ್ರಗಿರಿ ಅಂತ ಕರೀತಾರೆ ಆ ಬೆಟ್ಟವನ್ನು. ಆ ಚಂದ್ರಗಿರಿಯಲ್ಲಿ ಒಂದು ದೇವಾಲಯವನ್ನು ನಿರ್ಮಿಸಿರ್ತಾನೆ. ಆ ದೇವಾಲಯವನ್ನು ಏನಂತ ಕರೀತಾರೆ ಅಂದರೆ ಚಂದ್ರಗುಪ್ತ ಬಸೀದಿ ಅಂತ ಕರೀತಾರೆ. ಅದಾಯ್ತಲ್ವಾ? ಚಂದ್ರಗುಪ್ತ ಏನು ಮಾಡಿದರೆ ಸಲ್ಲೇಖನವನ್ನು ಆಚರಿಸಿ ಪ್ರಾಣತ್ಯಾಗ ಮಾಡಿದನು. ಅವನು ನೆಲೆಸಿದ್ದ ಬೆಟ್ಟವನ್ನು ಏನಂತ ಕರೀತಾರೆ? ಚಂದ್ರಗಿರಿ ಅಂತ ಕರೀತಾರೆ. ಅವನಿಂದ ನಿರ್ಮಿಸಲ್ಪಟ್ಟ ದೇವಾಲಯವನ್ನು ಚಂದ್ರಗುಪ್ತ ಬಸೀದಿ ಎಂದು ಕರೆಯಲಾಗಿದೆ. ಗೊತ್ತಾಯ್ತಲ್ವಾ?
ನೆಕ್ಸ್ಟ್ ಸ್ವಲ್ಪ ಅವನ ರಾಜಕೀಯ ಗುರು ಕೌಟಿಲ್ಯನ ಬಗ್ಗೆ ಸ್ವಲ್ಪ ನೋಡ್ಬಿಡೋಣ, ಆಯಿತಾ? ಕೌಟಿಲ್ಯನ ಸುಮಾರು ಹೆಸರುಗಳಿಂದ ಕರೀತಾರೆ. ಇದು ಆಲ್ರೆಡಿ ಕ್ವಶನ್ ಆಗ್ಬಿಟ್ಟಿದೆ. ಕೌಟಿಲ್ಯನ ಮತ್ತೊಂದು ಹೆಸರೇನು? ಚಾಣಕ್ಯ. ಚಾಣಕ್ಯನ ಇನ್ನೊಂದು ಹೆಸರೇನು? ವಿಷ್ಣುಗುಪ್ತ. ವಿಷ್ಣುಗುಪ್ತ ಇವನು ರಾಜಕೀಯ ನೀತಿಯಲ್ಲಿ ನಿಪುಣ. ಇವನಿಗೆ ಇನ್ನೊಂದು ಹೆಸರು ಯಾವುದಂದ್ರೆ ವಿಷ್ಣುಗುಪ್ತ. ಈ ಮೂರು ಹೆಸರು ಒಬ್ಬಂದೇ, ಆಯಿತಾ? ಇವನು ಏನು ಮಾಡ್ತಾರೆ ಅಂದರೆ ನಂದರನ್ನು ಪದಚ್ಯುತಿಗೊಳಿಸುವಲ್ಲಿ ಯಶಸ್ವಿಯಾಗಿ ಮೌರ್ಯ ಸಾಮ್ರಾಜ್ಯವನ್ನು ಚಂದ್ರಗುಪ್ತ ಮೌರ್ಯನಿಂದ ಸ್ಥಾಪನೆ ಮಾಡಿದನು. ಇದು ವೆರಿ ವೆರಿ ಇಂಪಾರ್ಟೆಂಟ್. ಅಂದರೆ ಧನನಂದನನ್ನು ಸೋಲಿಸಿ ಏನು ಮಾಡ್ತಾರೆ ಅಂದರೆ ಚಂದ್ರಗುಪ್ತ ಮೌರ್ಯ ಸಾಮ್ರಾಜ್ಯವನ್ನು ಏನು ಮಾಡ್ತಾರೆ? ಸ್ಥಾಪನೆ ಮಾಡ್ತಾರೆ. ಕೌಟಿಲ್ಯನು ಅರ್ಥಶಾಸ್ತ್ರ ಎಂಬ ಪುಸ್ತಕ ಬರೀತಾನೆ. ಆ ಪುಸ್ತಕ ಯಾವ ಭಾಷೆಯಲ್ಲಿದೆ? ಸಂಸ್ಕೃತ ಭಾಷೆಯಲ್ಲಿದೆ. ಇದು ಎಲ್ಲಿದೆ ಈಗ? ಎಲ್ಲದಂದ್ರೆ ಇದು ಮೈಸೂರು. ಇದು ಕ್ವಶನ್ ಆಗಿದೆ, ಇದು ಕ್ವಶನ್ ಆಗಿದೆ, ಒಂದು ಕ್ವಶನ್ ಆಗಿದೆ, ಇದು ಕ್ವಶನ್ ಆಗಿದೆ, ಇದು ಕ್ವಶನ್ ಆಗಿದೆ, ಇದು ಈ ನಾಲ್ಕು ಸಹ ಆಲ್ರೆಡಿ ಕ್ವಶನ್ ಆಗೋಗಿದೆ, ಆಯಿತಾ? ಮೈಸೂರು ಈಗ ಏನು ಅರ್ಥಶಾಸ್ತ್ರ ಅಂತ ಏನು ಬರ್ತಿದ್ದಾನಲ್ಲ, ಇದು ಎಲ್ಲಿತ್ತು ಅಂದರೆ ಮೈಸೂರಿನ ಓರಿಯೆಂಟಲ್ ರಿಸರ್ಚ್ ಸಂಸ್ಥೆಯ ಗ್ರಂಥಪಾಲಕ ಇಲ್ಲಿತ್ತು, ಆ ಸಂಸ್ಥೆಯಲ್ಲಿತ್ತು. ಗ್ರಂಥಪಾಲಕರಾದಂತಹ ಡಾಕ್ಟರ್ ಶ್ಯಾಮ್ ಶಾಸ್ತ್ರಿರವರು 1905ರಲ್ಲಿ ಈ ಗ್ರಂಥವನ್ನು ಏನು ಮಾಡ್ತಾರೆ? ಸಂಶೋಧನೆ ಮಾಡ್ತಾರೆ. ಈ ಗ್ರಂಥವನ್ನು ಸಂಶೋಧನೆ ಮಾಡಿ 1909ರಲ್ಲಿ ಇಂಗ್ಲೀಷ್ಗೆ ಏನು ಮಾಡ್ತಾರೆ? ಭಾಷಾಂತರ ಮಾಡ್ತಾರೆ. ಇವೆಲ್ಲ ಕ್ವಶನ್ ಆಗಿದೆ. ಏನು ಮೇಲ್ಗಡೆ ಇದೆಯಲ್ಲ ಎಲ್ಲ ಕ್ವಶನ್ ಆಗಿರಬೇಕು. ವೆರಿ ವೆರಿ ಇಂಪಾರ್ಟೆಂಟ್ ಇದು, ಆಯಿತಾ? ಅರ್ಥಶಾಸ್ತ್ರ ಎಂಬ ಪುಸ್ತಕ ಎಲ್ಲಿತ್ತು? ಮೈಸೂರಿನ ಓರಿಯೆಂಟಲ್ ರಿಸರ್ಚ್ ಸಂಸ್ಥೆಯಲ್ಲಿತ್ತು. ಇದನ್ನ ಶ್ಯಾಮಶಾಸ್ತ್ರಿ ಎಂಬವರು 1905ರಲ್ಲಿ ಏನು ಮಾಡ್ತಾರೆ? ಸಂಶೋಧನೆ ಮಾಡ್ತಾರೆ. ಇದನ್ನ 1909ರಲ್ಲಿ ಏನು ಮಾಡ್ತಾರೆ? ಇಂಗ್ಲೀಷ್ ಭಾಷಾಂತರ ಮಾಡ್ತಾರೆ ಇದು, ಆಯಿತಾ? ಈ ಅರ್ಥಶಾಸ್ತ್ರದಲ್ಲಿ ಏನು ಮಾಡ್ತಾರೆ ಅಂದರೆ ಒಟ್ಟು ಮೂರು ಭಾಗಗಳಾಗಿ ವಿಂಗಡಣೆ ಮಾಡ್ತಾರೆ. ಅದರಲ್ಲಿ ಮೂರು ಭಾಗಗಳು ಯಾವುವು ಹೇಳ್ತೀನಿ ಈಗ. ಮೊದಲನೇ ಭಾಗ ರಾಜ, ಆತನ ಸಲಹಾ ಸಮಿತಿ ಮತ್ತು ಸರ್ಕಾರವನ್ನು ಒಂದನೇ ಭಾಗದಲ್ಲಿ ಹೇಳ್ತಾರೆ. ಒಂದನೇ ಭಾಗದಲ್ಲಿ ಏನೇನು ಹೇಳ್ತಾರೆ? ರಾಜ ಅಂತ ಹೇಳ್ತಾರೆ, ಸಲಹಾ ಸಮಿತಿ ಅಂತ ಹೇಳ್ತಾರೆ, ಸರ್ಕಾರ ಅಂತ ಹೇಳ್ತಾರೆ. ಈ ಮೂರು ಪದಗಳು ಒಂದನೇ ಭಾಗದಲ್ಲಿದೆ. ಎರಡನೇ ಭಾಗದಲ್ಲಿ ನಾಗರಿಕ ಅಪರಾಧಿ ಕಾನೂನುಗಳು, ಕ್ರಿಮಿನಲ್ ಕೇಸಸ್ ಅಲ್ಲ, ಕ್ರಿಮಿನಲ್ ಲಾ ಇದರವೆ. ಇವೆರಡರಲ್ಲಿ ಎರಡನೇ ಭಾಗದಲ್ಲಿ ನಾಗರಿಕತೆ ಮತ್ತು ಅಪರಾಧಿ ಕಾನೂನುಗಳು ಎರಡನೇ ಭಾಗದಲ್ಲಿದೆ. ಅದೇ ರೀತಿ ಮೂರನೇ ಭಾಗದಲ್ಲಿ ಅಂತಾರಾಜ್ಯ ಕಾನೂನುಗಳು ಹಾಗೂ ರಾಯಭಾರಿ ನೀತಿ ಹಾಗೂ ಯುದ್ಧದ ಬಗ್ಗೆ ಇದು ಕ್ವಶನ್ ಕೇಳಿದ್ದಾರೆ. ಕೌಟಿಲ್ಯನ ಈ ಯುದ್ಧದ ಬಗ್ಗೆ ಯಾವ ಭಾಗ ತಿಳಿಸ್ತಂತ ಕ್ವಶನ್ ಕೇಳಿದ್ದಾರೆ. ಅದೆಲ್ಲಿ ಕೇಳಿದ್ರೆ ಮೂರನೇ ಭಾಗದಲ್ಲಿ ಇದೆ ಅದು. ಇಷ್ಟು ಕೌಟಿಲ್ಯನ ಬಗ್ಗೆ ಐತೆ. ಅದೇ ರೀತಿ ಈ ಕೌಟಿಲ್ಯನ ಬಗ್ಗೆ ತದನಂತರ ಅರ್ಥಶಾಸ್ತ್ರವು ರಾಜ್ಯದ ಪ್ರಮುಖವಾದ 7 ಅಂಗಗಳು ಅಂದರೆ ಸಪ್ತಾಂಗಗಳು. ಸಪ್ತಾಂಗಗಳನ್ನು ಯಾರು ಬರೆದರು ಅಂತ ಕೊಟ್ಟಿದ್ದಾರೆ. ಯಾರು? ಕೌಟಿಲ್ಯ ಬರೀತಾರೆ. ಆ ಸಪ್ತಾಂಗಗಳು ಯಾವುವು ಅಂತ ನೋಡೋದು ಈಗ. ಕೌಟಿಲ್ಯ ಬರೆದ ಸಪ್ತಾಂಗಗಳು ಯಾವುವು ಅಂದರೆ ರಾಜ ಅಂದರೆ ರಾಜ ಪ್ರಭುತ್ವ ಎಂದರ್ಥ. ಮಂತ್ರಿ ಅಂದರೆ ಇವನು ಸಲಹಾ ಸಮಿತಿಗೆ ಸಂಬಂಧಿಸಿದನು. ಜನಪದ, ಜನಪದ ಅಂದರೆ ಜನಸಂಖ್ಯೆ ಮತ್ತು ಭೂಪ್ರದೇಶ ಅಂತ ಅರ್ಥ. ಅದೇ ರೀತಿ ನಾಲ್ಕನೇದು ದುರ್ಗ, ದುರ್ಗ ಅಂದರೆ ಕೋಟೆ ಬಗ್ಗೆ ಹೇಳಿದ್ದಾನೆ. ಅದೇ ರೀತಿ ಕೋಶ, ಕೋಶ ಅಂದರೆ ಖಜಾನೆ ಬಗ್ಗೆ ತಿಳಿಸಿದ್ದಾರೆ. ಬಲ, ಬಲ ಅಂದರೆ ಸೇನೆ. ಅದೇ ರೀತಿ ಮಿತ್ರ, ಮಿತ್ರ ಅಂದರೆ ಮಿತ್ರ ರಾಜ್ಯ. ಇಷ್ಟು ಏನು ಮಾಡ್ತಾರೆ ಅಂದರೆ ಕೌಟಿಲ್ಯನ ಬಗ್ಗೆ ಮತ್ತು ಮೌರ್ಯರ ಬಗ್ಗೆ ಇಷ್ಟು ಇದ್ರ ಬಗ್ಗೆ ಹೇಳಿದ್ದಾರೆ. ಇದು ಕ್ವಶನ್ ಆಗ್ಬಿಟ್ಟಿದೆ ಆಲ್ರೆಡಿ, ಇವೆಲ್ಲ ಕ್ವಶನ್ ಆಗಿದೆ. ಸಪ್ತಾಂಗ ಇದ್ರ ಬಗ್ಗೆ ಕ್ವಶನ್ ಆಗಿದೆ. ಈ 7 ಸಪ್ತಾಂಗಗಳ ಬಗ್ಗೆಯೂ ಸಹ ಕ್ವಶನ್ ಆಗಿದೆ. ಇಷ್ಟು ಏನು ಮಾಡ್ತಾರೆ ಅಂದರೆ ನಾವು ಇದು ಪಾರ್ಟ್ 1 ಅಂತ ಮಾಡ್ಕೊಳ್ಳೋಣ. ಮೌರ್ಯ ಸಾಮ್ರಾಜ್ಯದಲ್ಲಿ PUCಯಲ್ಲಿ ಪಾರ್ಟ್ 1 ಇದು ಪಾರ್ಟ್ 1. ನೆಕ್ಸ್ಟ್ ಏನು ಮಾಡ್ತಾರೆ ಅಂದರೆ ಬಿಂದುಸಾರ ಬತನೆ, ಅಶೋಕ ಬತನೆ, ಅಶೋಕನ ಬೌದ್ಧ ಧರ್ಮದ ಪ್ರಚಾರಗಳು ಬರ್ತವೆ. ಅದರ ಬಗ್ಗೆ ಮುಂದಿನ ತರಗತಿಯಲ್ಲಿ ನಾವು ನೋಡೋಣ.